ಈ ದಿನ ಸಾರುವ ಸಂದೇಶ ಐಶ್ವರ್ಯ, ಘನತೆ, ಸ್ಥಿರತೆ, ನೀತಿಯು ಪಡೆದುಕೊಳ್ಳಬೇಕಾದರೆ ಏನ್ ಮಾಡಬೇಕು? ಯೋಹಾನ ಬರೆದ ಸುವಾರ್ತೆ 15ನೇ ಅಧ್ಯಾಯ ಒಂದು ಒಳ್ಳೆ ವಚನವನ್ನು ತೋರಿಸುತ್ತೇನೆ. 7ನೇ ವಚನ, ನೀವು ನನ್ನಲ್ಲಿಯೂ ನನ್ನ ವಾಕ್ಯವು ನಿಮ್ಮಲ್ಲಿ ನೆಲೆಗೊಂಡಿದ್ದರೆ ನಿಮಗೆ ಏನು ಬೇಕಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರೆಯುವುದು. ಇದು ಎಷ್ಟು ಚೆನ್ನಾಗಿದೆ ಅಲ್ಲವೇ? ನಿಮಗೆ ಯಾವುದು ಇಷ್ಟವೋ ಅದನ್ನು ಬೇಡಿಕೊಳ್ಳಿರಿ, ನಾನು ನಿಮಗೆ ಅದನ್ನು ಕೊಡ್ತೇನೆ ಎಂದು ದೇವರೇ ಹೇಳಿದ್ದಾರೆ. ಆದರೆ ಅದಕ್ಕೊಂದು ಕಂಡೀಷನ್ ಇದೆ, ಅದಕ್ಕೆ ಹೇಳ್ತಿದ್ದೇನೆ. ದೇವರು ನಮ್ಮನ್ನು ಆಶೀರ್ವದಿಸಬೇಕಾದರೆ ಆ ಆಶೀರ್ವಾದ ಹೊಂದಿಕೊಳ್ಳುವುದಕ್ಕಾಗಿ ಅರ್ಹತೆ ಬೇಕು. ನೀವು ನನ್ನಲ್ಲಿಯೂ ನಿಮ್ಮಲ್ಲಿ ನನ್ನ ಮಾತುಗಳು ಅಂದರೆ ನನ್ನ ವಾಕ್ಯವು ನೆಲೆಗೊಂಡಿದ್ದರೆ, ದೇವರ ವಾಕ್ಯ ನಮ್ಮಲ್ಲಿ ನೆಲೆಗೊಂಡಿದ್ದರೆ, ಅಂದರೆ ದೇವರ ವಾಕ್ಯ ನಮ್ಮೊಳಗೆ ಇರುವುದಾದರೆ ನಾವೇನೇ ಬೇಡಿಕೊಂಡರೂ ವಾಕ್ಯಾನುಸಾರವಾಗಿ ಬೇಡಿಕೊಳ್ಳುತ್ತೇವೆ. ವಾಕ್ಯಕ್ಕೆ ವ್ಯತಿರೇಕವಾಗಿ ನಾವು ಬೇಡಿಕೊಳ್ಳೋದಿಲ್ಲ. ವಾಕ್ಯಕ್ಕೆ ವ್ಯತಿರೇಕವಾಗಿ ಬೇಡಿಕೊಂಡು ಈ ಲೋಕದಲ್ಲಿ ನಾವು ಸಾಧಿಸುವಂಥದ್ದು ಏನೂ ಇಲ್ಲ. ಈ ದಿನ ಒಂದು ವೇಳೆ ನಮ್ಮಲ್ಲಿ ಯಾರಾದರೂ ವಾಕ್ಯಕ್ಕೆ ವಿರುದ್ಧವಾಗಿ, ದೇವರ ಚಿತ್ತಕ್ಕೆ ವಿರುದ್ಧವಾಗಿ ಏನಾದರೂ ಬೇಡಿಕೊಳ್ತಿದ್ದೀರಾ? ಏನಾದರೂ ಕೇಳಿಕೊಳ್ತಾ ಇದ್ದೀರಾ? ಆಶಿಸುತ್ತಾ ಇದ್ದೀರಾ? ಆತುರ ಪಡುತ್ತಾ ಇದ್ದೀರಾ? ಆಕಾಂಕ್ಷಿಸುತ್ತಿದ್ದೀರಾ? ಕೇಳಿ ಪ್ರಿಯರೇ, ಕೊನೆಗೆ ಅದೇ ನಿಮಗೆ ದುಃಖವನ್ನು, ವೇದನೆಯನ್ನು ಉಳಿಸುತ್ತೆ. ನಿಮ್ಮ ಜೀವಿತದಲ್ಲಿ ಪ್ರಾಮುಖ್ಯವಾದ ನಿರ್ಣಯಗಳನ್ನು ತೆಗೆದುಕೊಳ್ಳಬೇಕಾದಾಗ ಸಹೋದರ ಸಹೋದರಿಯರೇ, ಯಾವುದು ಕ್ಷೇಮವಾಗಿದೆ ಗೊತ್ತಾ? ದೇವರ ಚಿತ್ತವೇ ನಿಮಗೆ ಕ್ಷೇಮ. ದೇವರ ಚಿತ್ತ ಏನೆಂದು ತಿಳಿದುಕೊಂಡು ಆತನ ಚಿತ್ತದ ಪ್ರಕಾರ ನೀವು ನಿರ್ಣಯ ತೆಗೆದುಕೊಳ್ಳುವುದಾದರೆ ಅದು ಉದ್ಯೋಗ ವಿಷಯದಲ್ಲಾಗಿರ್ಬೋದು, ಒಂದು ಮನೆ ಕೊಂಡುಕೊಳ್ಳುವ ವಿಷಯದಲ್ಲಾಗಿರ್ಬೋದು, ಒಂದು ಪ್ರಾಂತ್ಯಕ್ಕೆ ಹೋಗುವ ವಿಷಯದಲ್ಲಾಗಿರ್ಬೋದು, ಒಬ್ಬ ವ್ಯಕ್ತಿಗೆ ಮದುವೆಯಾಗುವ ವಿಷಯ ಆಗಿರಬಹುದು. ನಿಮ್ಮ ಜೀವಿತದಲ್ಲಿ ಪ್ರತಿಯೊಂದು ಪ್ರಾಮುಖ್ಯವಾದ ವಿಷಯದಲ್ಲಿ ಖಚಿತವಾಗಿ ದೇವರ ಚಿತ್ತಕ್ಕೆ ನೀವು ವಿಧೇಯರಾಗುವುದನ್ನು ಕಲಿತುಕೊಳ್ಳಿರಿ. ಬೈಬಲ್ ಹೇಳುತ್ತದೆ, ದೇವರ ಚಿತ್ತ ಮಾಡುವವನು ನಿರಂತರವಾಗಿಯೂ ನಿಲ್ಲುವನು ಎಂದು ಬೈಬಲ್ ಹೇಳುತ್ತೆ. ನೀವು ನಿರಂತರವೂ ನಿಲ್ಲುವವರಾಗಿರಬೇಕಾದರೆ, ನಿಮ್ಮ ಕೆಲಸ ನಿಲ್ಲಬೇಕಾದರೆ, ನಿಮ್ಮ ಉದ್ಯೋಗ ನಿಂತಿರಬೇಕಾದರೆ, ನಿಮ್ಮ ವ್ಯಾಪಾರ ನಿಂತಿರಬೇಕಾದರೆ, ನಿಮ್ಮ ಕುಟುಂಬ ನಿಂತಿರಬೇಕಾದರೆ, ನಿಮ್ಮ ಸಾಕ್ಷಿ ನಿಂತಿರಬೇಕಾದರೆ, ನೀವು ಮಾಡುವ ಸೇವೆ ನಿಂತಿರಬೇಕಾದರೆ ನೀವು ದೇವರ ಚಿತ್ತ ಮಾಡಬೇಕು. ಆ ದೇವರ ಚಿತ್ತ ಮಾಡುವುದರಲ್ಲಿಯೇ ಆಶೀರ್ವಾದವಿದೆ. ಹಾಗಾಗಿ ನೀವು ನಿಮ್ಮ ಇಷ್ಟಾನುಸಾರವಾಗಿ ಮಾಡುವ ಪ್ರಯತ್ನ ಮಾಡಬಾರದು.
ನಿಮ್ಮ ಇಷ್ಟಾನುಸಾರವಾಗಿ ನಿರ್ಣಯಗಳನ್ನು ತೆಗೆದುಕೊಳ್ಳುವ ಪ್ರಯತ್ನ ಮಾಡಬಾರದು. ಇಷ್ಟಾನುಸಾರವಾದ ಜೀವಿತ ಕಷ್ಟಗಳನ್ನು ತರುತ್ತೆ ಎಂಬ ವಿಷಯ ಮರೆಯಬೇಡಿರಿ ಎಂದು ಕರ್ತನ ನಾಮದಲ್ಲಿ ಮನವಿ ಮಾಡಿಕೊಳ್ತೇನೆ. ಜ್ಞಾನೋಕ್ತಿ 3ನೇ ಅಧ್ಯಾಯ 5ನೇ ವಚನ. ನಿನ್ನ ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ನಿನ್ನ ಪೂರ್ಣ ಮನಸ್ಸಿನಿಂದ ಯೆಹೋವನಲ್ಲಿ ಭರವಸವಿಡು. ನಿನ್ನ ಎಲ್ಲಾ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ಏನಂತೆ ವಿಧೇಯನಾಗಿರು. ಆಗ ಆತನು ನಿನ್ನ ಮಾರ್ಗವನ್ನೆಲ್ಲ ಏನ್ಮಾಡ್ತಾರೆ? ನಿನ್ನ ಮಾರ್ಗವನ್ನೆಲ್ಲ ಸರಾಗ ಮಾಡುತ್ತಾನೆ. ಆಗ ಅಂತ ಇದೆ, ಯಾವಾಗ? ಅದನ್ನೇ ಹೇಳ್ತಿದ್ದೇನೆ. ಬೈಬಲ್ನಲ್ಲಿ ನೀವು ಎಲ್ಲೇ ನೋಡುವಾಗ ದೇವರು ಕೊಡುವ ಪ್ರತಿ ಆಶೀರ್ವಾದವು ಅದು ಕಂಡೀಷನಲ್ ಬ್ಲೆಸ್ಸಿಂಗ್ ಆಗಿದೆ. ಆತನ ಆಜ್ಞೆ ನೀವು ಅನುಸರಿಸುವುದಾದರೆ ಆತನ ಆಶೀರ್ವಾದ ನೀವು ಹೊಂದಿಕೊಳ್ತೀರಿ. ಆತನ ಆಜ್ಞೆಗೆ ನೀವು ವಿಧೇಯರಾಗದೆ ಆತನ ಆಶೀರ್ವಾದ ನೀವು ಹೊಂದಿಕೊಳ್ಳೋದು ಸಾಧ್ಯವಿಲ್ಲ. So every blessing that is mentioned in the Bible is a conditional blessing. It is not a automatic blessing. You will not receive a blessing automatically. There is a price that you have to pay. ನೀವು ಖಚಿತವಾಗಿ ಒಂದು ಬೆಲೆ ಕಟ್ಟಬೇಕು ದೇವರ ಆಶೀರ್ವಾದ ನೀವು ಹೊಂದಿಕೊಳ್ಳಬೇಕಾದರೆ. ಆಗ ನಿಮ್ಮ ಮುಂದೆ ಇರುವ ಮಾರ್ಗ ಸರಾಗ ಮಾಡಲಾಗುತ್ತದೆ. ಯಾವಾಗ? ನಿನ್ನ ಎಲ್ಲಾ ಪ್ರವರ್ತನೆಯಲ್ಲಿ ಯೆಹೋವನ ಅಧಿಕಾರಕ್ಕೆ ವಿಧೇಯನಾಗು. ದೇವರೇ, ನಿನ್ನಿಷ್ಟ ದೇವರೇ, ನಿನ್ನ ಚಿತ್ತವೇ ನೆರವೇರಲಿ ದೇವರೇ ಎಂದು ಹೀಗೆ ನೀವು ದೇವರ ಅಧಿಕಾರಕ್ಕೆ ಅಧೀನರಾಗಬೇಕು. ಯಾವುದು ದೇವರ ಚಿತ್ತ? ಯಾವುದು ದೇವರ ಇಷ್ಟ? ಹೇಗೆ ನಾವು ದೇವರ ಚಿತ್ತಕ್ಕೆ ವಿಧೇಯರಾಗಬೇಕು? ಒಂದು ದಿನ ಒಬ್ಬ ಹುಡುಗನು ಬಂದು, ದೇವರೇ, ನನಗೆ ಮದುವೆ ವಯಸ್ಸು ಬಂದಿದೆ, ನನಗೆ 5 ಅಡಿ 6 ಇಂಚು ಎತ್ತರ ಇರುವ ಹುಡುಗಿಯೇ ಬೇಕು, 60 ಕೆಜಿಗಿಂತಲೂ ಹೆಚ್ಚು ತೂಕ ಇರಬಾರದು, ಬೆಳ್ಳಗಾಗಿರಬೇಕು, ಅವಳು PG ಮಾಡಿರಬೇಕು, ನಮ್ಮ ಪಟ್ಟಣದವಳೇ ಆಗಿರಬೇಕು, ನಮ್ಮ ಕುಲದವಳೇ ಆಗಿರಬೇಕು, ಕೋಟಿ ರೂಪಾಯಿಗೆ ಕಡಿಮೆಯಾಗದಂತೆ, ಏನು ಹೇಳಿ, ಕೋಟಿ ರೂಪಾಯಿಗಿಂತ ಕಡಿಮೆ ಮಾಡದೆ ಈ ಎಮ್ಮೆಯನ್ನು ಕೊಂಡುಕೊಳ್ಳಬೇಕು. ಅಷ್ಟೇ ಅಲ್ಲವೋ, ತಮ್ಮಂದಿರಲ್ಲಿ ಬಹುಶಃ ಎಷ್ಟೋ ಜನ ಮದುವೆ ಆಗುವಂಥವ್ರು ಇದ್ದೇ ಇರ್ತೀರಿ. ಕೈ ಎತ್ತಂದ್ರೆ ನೀವು ಕೈ ಎತ್ತಲ್ಲ. ಈಗ ನಾನು ಕೂಡ ಹಾಗೆ ಮಾಡೆಂದು ಹೇಳಲ್ಲ. ನಿಮ್ಮಲ್ಲಿ ಯಾರಾದರೂ ಮದುವೆ ಆಗುವಂಥವರಾಗಿದ್ದೀರಾ? ಹಾಗೆ ಮದುವೆ ಆಗಬೇಕಾದ ಸಮಯದಲ್ಲಿ ವರದಕ್ಷಿಣೆ ಪಡೆದುಕೊಳ್ಳುವಂಥವರಾಗಿದ್ದೀರಾ? ಅಮ್ಮ ಸಹೋದರಿಯರೇ, ನಿಮ್ಮಲ್ಲಿ ಯಾರಾದರೂ ವರದಕ್ಷಿಣೆ ಕೊಟ್ಟು ಮದುವೆ ಆಗುತ್ತಾ ಇದ್ದೀರಾ? ಹಾಗಾದರೆ ನಿಮಗೆ ಒಬ್ಬ ಅಣ್ಣನಂತೆ ಒಂದು ಒಳ್ಳೆ ಸಲಹೆ ಕೊಡ್ತೇನೆ, ಗಮನ ಕೊಟ್ಟು ಕೇಳಿ. ಸಾಧಾರಣವಾಗಿ ಮಾರಾಟಕ್ಕಾಗಿ ಎಮ್ಮೆ ಇಡ್ತಾರೆ. ಈ ಎಮ್ಮೆ 50,000, ಈ ಎಮ್ಮೆ 70,000, ಈ ಎಮ್ಮೆ ಲಕ್ಷ ರೂಪಾಯಿ. ಕೊಂಡ್ಕೊಳ್ಬೇಕಾದಾಗ ಚೌಕಾಸಿ ಮಾಡ್ತಾರೆ, 1 ಲಕ್ಷ ಬೇಡ ಬಿಡಿ, ಬೇರೆ ಮಾತು ಹೇಳಿ. ಇಲ್ಲ ಆಗಲ್ಲ ರೀ, ಇದು ಸಾಮಾನ್ಯ ಎಮ್ಮೆ ಅಂದುಕೊಳ್ತೀರಾ? ಈ ಎಮ್ಮೆ ಲಕ್ಷ ರೂಪಾಯಿ ಬೆಲೆ.
ದಯವಿಟ್ಟು ಅದನ್ನು ಬಿಟ್ಟು ಇನ್ನೊಂದು ಮಾತು ಹೇಳಿ. ಆಯಿತು ಸರಿ, ನೀವೇನೋ ನಮ್ಮೂರಿನವರಾಗಿದ್ದೀರಿ, 90,000 ಕೊಟ್ಟುಬಿಡಿ, ಇಷ್ಟೇ ಫೈನಲ್ ತಕೊಳ್ಳಿ ಅನ್ನುತ್ತಾರೆ. ಅದು ಎಮ್ಮೆ ಆಗಿರೋದ್ರಿಂದ ಅದನ್ನು ಹಾಗೆ ಕೊಂಡುಕೊಳ್ತಾರೆ. ತಮ್ಮಂದಿರೇ, ನೀವು ಕೂಡ ಎಮ್ಮೆ ಆಗಬೇಡಿ. ನಿಮ್ಮಲ್ಲಿ ಎಮ್ಮೆ ಅಂತಿರುವವರು ಯಾರಾದರೂ ಇದ್ರೆ ಕೈ ತೋರಿಸ್ತೀರಾ? ಎಮ್ಮೆ ಅಂತ ಯಾರಾದರೂ ಇದ್ದೀರಾ? ಇಲ್ವಲ್ಲ? ಒಂದು ದಿನ ಒಬ್ಬ ತಮ್ಮ ನನ್ನ ಬಳಿಗೆ ಬಂದ. ಅವನು ನನ್ನೊಂದಿಗೆ ಸೇವೆಯಲ್ಲಿ ಪಾಲ್ಗೊಳ್ಳುತ್ತಿದ್ದ. ಬಂದು ಹೇಳ್ತಾನೆ, ಅಣ್ಣ ನನಗೆ ಮದುವೆ ಫಿಕ್ಸ್ ಆಯ್ತಣ್ಣ ಎಂದು ಹೇಳ್ದ. ಆಗ ನಾನು ತಕ್ಷಣವೇ ಕೇಳಿದೆ, ಮದುವೆ ಫಿಕ್ಸ್ ಆಯ್ತಾ? ಹೌದಣ್ಣ, ನನಗೆ ಮದುವೆ ಫಿಕ್ಸ್ ಆಯ್ತು ಅಂದ. ಬಹಳ ಸಂತೋಷ ಎಂದು ಹೇಳ್ತಾ ಇನ್ನೊಂದು ಮಾತು ಹೇಳಿದೆ, ವರದಕ್ಷಿಣೆ ತೆಗೆದುಕೊಳ್ಳಬೇಕೆನ್ನುವಂತಹ ಹುಚ್ಚು ಚೇಷ್ಟೆ ಮಾಡ್ತಾ ಇದೀಯಾ ಎಂದು ಕೇಳಿದ್ರೆ ಅವನು ಎಷ್ಟು ಒಳ್ಳೆಯವನು ಗೊತ್ತಾ? ಅಣ್ಣ, ನಿಮ್ಮಿಂದ ವಾಕ್ಯ ಕೇಳಿ ರಕ್ಷಿಸಲ್ಪಟ್ಟವನಾಗಿದ್ದೇನಣ್ಣ, ನಾನು ಅಂತಹ ಹುಚ್ಚು ಕೆಲಸ ಹೇಗೆ ಮಾಡ್ತೇನೆ ಹೇಳಿ ಅಣ್ಣ, ಸ್ವಲ್ಪವೂ ಅದರ ತಂಟೆಗೆ ನಾನು ಹೋಗೋದೇ ಇಲ್ಲ ಅಣ್ಣ ಅಂದ. ಕೇಳಿ ನಾನು ಎಷ್ಟೋ ಸಂತೋಷಿಸಿದೆ. ಅವನು ಅಲ್ಲಿಗೆ ಫುಲ್ ಸ್ಟಾಪ್ ಹಾಕಿ ಸುಮ್ಮನೆ ಇದ್ರೆ ಚೆನ್ನಾಗಿರ್ತಾಯ್ತ, ಆದರೆ ದುಡುಕಿ ಅದೆಲ್ಲ ನನ್ನ ತಂದೆ ನೋಡ್ಕೊಳ್ತಾರಣ ಅಂದ. ಈಗ ಏನು ಅನ್ಬೇಕು ಹೇಳಿ? ಇವನೇನೋ ಮದುವೆ ಆಗ್ತಾನಂತೆ, ವರದಕ್ಷಿಣೆ ಸಂಗತಿ ಅವನ ತಂದೆ ನೋಡ್ಕೊಳ್ತಾನಂತೆ. ಸಹೋದರರೇ, ಕೇಳ್ತಿದ್ದೀರಾ? ವಿವಾಹವು ನಿಮಗೆಷ್ಟು ಅವಶ್ಯಕವಾಗಿದೆಯೋ ಹುಡುಗಿಗೂ ಅಷ್ಟೇ ಅವಶ್ಯಕವಾಗಿದೆ. ಎಷ್ಟು ಜನ ಹುಡುಗರು ನನ್ನ ಬಳಿಗೆ ಬಂದು ಅಣ್ಣ ಪ್ರಾರ್ಥನೆ ಮಾಡಿ ಅಣ್ಣ, ಮದುವೆ ಆಗ್ತಿಲ್ಲ ಅಣ್ಣ ಅನ್ನುತ್ತಾರೆ. ವಿವಾಹ ಅನ್ನೋದು ನಿಮಗೆಷ್ಟು ಅವಶ್ಯಕವೋ ವಿವಾಹ ಎನ್ನುವುದು ಹುಡುಗಿಗೂ ಅಷ್ಟೇ ಅವಶ್ಯಕವಾಗಿದೆ. ನಿಮ್ಮ ಮಗನಿಗೆ ನೀವು ವಿವಾಹ ಮಾಡಿಸೋದು ಎಷ್ಟು ಅವಶ್ಯಕವಾಗಿದೆಯೋ ಹುಡುಗಿಯನ್ನು ಹೆತ್ತ ತಂದೆ ತಾಯಿ ಕೂಡ ಅವಳಿಗೆ ಮದುವೆ ಮಾಡಿಸೋದು ಅಷ್ಟೇ ಅವಶ್ಯಕವಾಗಿದೆ. ಈ ವರದಕ್ಷಿಣೆಯ ವಿಷಯದಲ್ಲಿ ಅನವಶ್ಯಕವಾಗಿ ದೇವರ ಚಿತ್ತವನ್ನು ಅಲಕ್ಷ್ಯ ಮಾಡಿ ಇದರ ಮೇಲೆ ಆಧಾರಗೊಂಡು ವಿವಾಹ ಮಾಡಿಕೊಳ್ಳಬೇಕೆಂದು ಪ್ರಯತ್ನಿಸುವುದಾದರೆ ಖಚಿತವಾಗಿ ಅದಕ್ಕೆ ಬೆಲೆ ಕಟ್ಟುವುದು ತಪ್ಪಿದಲ್ಲ. ಅಂದುಕೊಳ್ಳೋಣ, ನಿಮ್ಮ ಹೆಂಡತಿ ನಿಮಗೆ 1 ಕೋಟಿಯೋ 50 ಲಕ್ಷವೋ ವರದಕ್ಷಿಣೆ ತಂದಿದ್ದಾಳೆಂದು. 1 ಕೋಟಿ ಆಗಲಿ 50 ಲಕ್ಷ ಆಗಲಿ ವರದಕ್ಷಿಣೆ ತಂದಿದ್ದಾಳೆ ಅಂದುಕೊಳ್ಳೋಣ. ನೀವು ಅಂದ್ಕೊಳ್ತಿದ್ದೀರಿ ವರದಕ್ಷಿಣೆ ಎಂದು, ಹೆಂಡತಿ ಅಂದುಕೊಳ್ತಾಳೆ ನಿಮ್ಮನ್ನು ಕೊಂಡುಕೊಂಡಿದ್ದಾಳೆಂದು. ಅವಳು ಕೊಂಡುಕೊಂಡಿದ್ದಾಳೆ, ಕೋಟಿಯೋ 50 ಲಕ್ಷಕ್ಕೋ ಕೊಂಡುಕೊಂಡಿದ್ದಾಳೆ. ಬೆಳಗ್ಗೆಯೇ ನೀವು ಎದ್ದಾಗ ತಕ್ಷಣವೇ ಕಾಫಿ ಹಾಕೊಂಡು ಬಾ ಎಂದು ನೀವು ಕೇಳಿದ್ರೆ ಅವಳು ಹೇಳ್ತಾಳೆ, ನಾನ್ಯಾಕೆ ಹಾಕೊಂಬರ್ಲಿ? ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಕತ್ತೆ ನೀನೇ ಹಾಕೊಂಡು ಬಾ, ನೀನೇ ಹೆಂಡತಿಯಾಗಿದ್ದಿ, ಹೋಗಿ ಕಾಫಿ ಹಾಕೊಂಡು ಬಾ, ನನಗ್ಯಾಕೆ ಹಾಕೊಂಡು ಬಾ ಅನ್ನುತ್ತಾ ಇದ್ದಿ, ನಾನು ಗಂಡನಾಗಿದ್ದೇನೆ. ಅಯ್ಯೋ ಮೂರ್ಖನೇ, ಕೋಟಿ ರೂಪಾಯಿಗೆ ಕೊಂಡುಕೊಂಡೇನೆಂದು ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ಕೊಂಡುಕೊಂಡವನು ದೊಡ್ಡವನೋ ಮಾರಿದವನು ದೊಡ್ಡವನೋ ಹೇಳಿ? ಕೊಂಡುಕೊಂಡವನೇ. ಹೆಂಡತಿ ನಿಮ್ಮನ್ನು ಕೊಂಡುಕೊಳ್ಳೋದಾದರೆ ನಿಮ್ಮ ಕತೆ ಮುಗಿಯಿತು. ದಯವಿಟ್ಟು ಅರ್ಥ ಮಾಡಿಕೊಳ್ಳಿ, ಕುಟುಂಬ ವ್ಯವಸ್ಥೆ ವರದಕ್ಷಿಣೆ ಮೇಲೆ ಆಧಾರಗೊಂಡಿಲ್ಲ, ಆದರೆ ಕುಟುಂಬ ವ್ಯವಸ್ಥೆ ದೇವರ ವಾಕ್ಯದ ಮೇಲೆ ಆಧಾರಗೊಂಡಿದೆ. ತಮ್ಮ ತಂಗಿಯಂದಿರೇ, ವಿವಾಹ ವಿಷಯದಲ್ಲಿ ತಪ್ಪು ನಿರ್ಣಯ ತೆಗೆದುಕೊಳ್ಳಬೇಡಿ, ತಪ್ಪು ಹೆಜ್ಜೆ ಹಾಕಬೇಡಿ. ದೇವರ ಚಿತ್ತ ಮಾಡುವಂತಹ ಹುಡುಗನ ಹುಡುಗಿಯ ವಿವಾಹವು ಸ್ಥಿರವಾಗಿ ನಿಲ್ಲುತ್ತೆ. ಯೆಹೋವನ ಚಿತ್ತ ಮಾಡುವಂಥವನು, ದೇವರ ಚಿತ್ತ ಮಾಡುವಂಥವನು ನಿರಂತರವಾಗಿಯೂ ನಿಲ್ಲುವನು. ನೀವು ದೇವರ ಚಿತ್ತ ಮಾಡಲು ಇಷ್ಟಪಡಬೇಕು, ಆಗ ನಿಲ್ಲುತ್ತೀರಿ, ಸ್ಥಿರವಾಗಿ ನಿಲ್ಲುತ್ತೀರಿ. ಅದು ಏನೇ ಆಗಿರಬಹುದು. ಇದು ವಾಕ್ಯಾನುಸಾರವಾದದ್ದು. ನಿನ್ನ ಎಲ್ಲಾ ಪ್ರವರ್ತನೆಯ ಮೇಲೆಲ್ಲ ಯೆಹೋವನಿಗೆ ಅಧಿಕಾರ ಕೊಡು. ಕರ್ತನೇ, ನನ್ನ ಚಿತ್ತವಲ್ಲ ನಿನ್ನ ಚಿತ್ತವೇ ಅನ್ನಬೇಕು. ಹೇಳಿದೇನಲ್ಲವೇ? ಒಬ್ಬ ಹುಡುಗ ಪೇಪರಲ್ಲಿ ಲಿಸ್ಟ್ ಮಾಡಿಕೊಂಡು ದೇವರ ಬಳಿಗೆ ಹೋದನಂತೆ. ಏನು ಕಂಡೀಷನ್ಸ್? ಇಷ್ಟು ಎತ್ತರ ಇರಬೇಕು ದೇವರೇ, ಈ ಥರ ಬಣ್ಣ ಇರಬೇಕು ದೇವರೇ, ಇಷ್ಟು ವಿದ್ಯಾಭ್ಯಾಸ ಮಾಡಿರಬೇಕು ದೇವರೇ, ಇಷ್ಟು ವರದಕ್ಷಿಣೆ ತರಬೇಕು ದೇವರೇ, ನಮ್ಮ ಪಟ್ಟಣದವಳೇ ಆಗಿರಬೇಕು ದೇವರೇ, ನಮ್ಮ ಕುಲದವಳಾಗಿರಬೇಕು ದೇವರೇ ಎಂದು ಪೇಪರಲ್ಲಿ ಲಿಸ್ಟ್ ಕೊಂಡೊಯ್ದು, ದೇವರೇ ಇಗೋ ಇದರ ಮೇಲೆ ಸಹಿ ಹಾಕು ಅಂದ. ನಿನ್ನ ಚಿತ್ತವೇ ಮಾಡಬೇಕಂದ್ಕೊಳ್ತಿದ್ದೇನೆ ದೇವರೇ, ನೀನು ಸಹಿ ಹಾಕಿದ್ರೆ ಸಾಕು ಅನ್ನುತ್ತಾನೆ. ಇದು ದೇವರ ಚಿತ್ತ ಅನ್ನುತ್ತೀರಾ? ನಿಮ್ಮ ಕಂಡೀಷನ್ಸ್ ಎಲ್ಲ ಪೇಪರ್ ಮೇಲೆ ಬರೆದುಕೊಂಡು ದೇವರ ಬಳಿಗೆ ಹೋಗಿ, ದೇವರೇ ನಿನ್ನ ಚಿತ್ತವೇ ಜರುಗಬೇಕು, ದಯವಿಟ್ಟು ಇದರ ಮೇಲೆ ಸಹಿ ಮಾಡು ದೇವರೇ ಎನ್ನುವುದು ದೇವರ ಚಿತ್ತ ಆಗುತ್ತೋ? ಆಗುತ್ತಾ? ಖಂಡಿತವಾಗಿಯೂ ಇಲ್ಲ. ವಿವಾಹ ಮಾಡಿಕೊಳ್ಳುವ ವಯಸ್ಸು ನನಗೆ ಬಂದಾಗ ನಿಮಗೆ ಗೊತ್ತಿದೆಯೋ ಇಲ್ಲವೋ, ನಾನು ದೇವರ ಬಳಿಗೆ ಹೋಗಿ ಮಾಡಿದ್ದೇನು ಗೊತ್ತಾ? ಒಂದು ಬ್ಲ್ಯಾಂಕ್ ಪೇಪರ್ ಮೇಲೆ ಕೆಳಗಡೆ ನಾನು ಸಹಿ ಮಾಡಿ, ಪ್ರಭುವೇ ಈಗೋ ಬ್ಲ್ಯಾಂಕ್ ಪೇಪರ್ ಕೊಡ್ತಿದ್ದೇನೆ, ಕೆಳಗೆ ಸಹಿ ಮಾಡಿದ್ದೇನೆ, ನೀನು ಯಾರಿಗೆ ಮದುವೆ ಆಗನ್ನುತ್ತೀಯೋ ಆ ವ್ಯಕ್ತಿಗೆ ನಾನು ಮದುವೆ ಆಗುತ್ತೇನೆ ಅಂದೆ. ಒಂದು ವೇಳೆ ಕುರುಡ ಹುಡುಗಿಗೆ ಮದುವೆ ಆಗನ್ನುವುದಾದರೆ ಅದೇ ಹುಡುಗಿಗೆ ಮದುವೆ ಆಗ್ತೇನೆ. ಒಂದು ವೇಳೆ ಪೋಲಿಯೋದ ನಿಮಿತ್ತ ಅಂಗವಿಕಲ ಆಗಿರುವ ಹುಡುಗಿಗೆ ಮದುವೆ ಆಗಂದ್ರೆ ಅದೇ ಹುಡುಗಿಗೆ ಮದುವೆ ಆಗುತ್ತೇನೆ. ವಿದ್ಯಾಭ್ಯಾಸವಿಲ್ಲದ ಹುಡುಗಿಗೆ ಮದುವೆ ಆಗನ್ನುವುದಾದರೆ ಅವಳಿಗೆ ಮದುವೆ ಆಗುತ್ತೇನೆ. ನನಗೆ ಬೇಕಾಗಿರೋದೆಲ್ಲ ಒಂದೇ, ನಿಮ್ಮ ಚಿತ್ತಾನುಸಾರವಾಗಿರುವಂತಹ ವಿವಾಹ ಜರುಗಬೇಕೆಂದು ಆಶಿಸುತ್ತಿದ್ದೇನೆ ಅಂದೆ. ಇದು ನನ್ನ ಜೀವಿತದಲ್ಲಿ ನಾನು ತೆಗೆದುಕೊಂಡಂತಹ ತೀರ್ಮಾನ. ದೇವರು ನನಗೆ ಒಳ್ಳೆಯ ಹೆಂಡತಿಯನ್ನು ಅನುಗ್ರಹಿಸಿದ್ದಾರೆ. ಸುಮಾರು 24 ವರ್ಷಗಳಿಂದ ನನ್ನ ಕುಟುಂಬ ಸ್ಥಿರವಾಗಿ ನಿಂತಿರೋದಾದರೆ ಅದು ದೇವರ ಚಿತ್ತ ಆಗಿರೋದ್ರಿಂದಲೇ. ಇಷ್ಟು ದೊಡ್ಡ ಸೇವೆ ದೀನಸೇವಕನಾದ ನಾನು ನನ್ನ ಕುಟುಂಬ ಜರುಗಿಸುತ್ತಾ ಇರುವುದಾದರೆ ಅದು ದೇವರ ಚಿತ್ತ ಆಗಿರುವುದರಿಂದಲೇ. ನಿಮಗೊಂದು ವಿಷಯ ಗೊತ್ತಾ? ನನಗೆ ಮದುವೆಯಾದ ನಂತರ ನಾನು ನನ್ನ ಹೆಂಡತಿ ಸೇರಿ ಹನಿಮೂನ್ಗೆ ಹೋಗುವಾಗ, ಬಸ್ನಲ್ಲಿ ಪ್ರಯಾಣ ಮಾಡುವಾಗ ಪಕ್ಕದಲ್ಲಿ ಕೂತ ಹೆಂಡತಿಗೆ ಕೇಳಿದೆ, ನೀನು ಏನು ವಿದ್ಯಾಭ್ಯಾಸ ಮಾಡಿದಿ ಎಂದು ಕೇಳಿದೆ. ನಿಮಗೆ ಈ ವಿಷಯ ಗೊತ್ತಾ? ಮದುವೆಗಿಂತ ಮುಂಚೆ ಅವಳು ಏನು ಓದಿದ್ದಾಳೆಂದು ಕೂಡ ನನಗೆ ಗೊತ್ತಿಲ್ಲ. ಸಹೋದರ ಸಹೋದರಿಯರೇ, ದೇವರಿಗೆ ಸಂಪೂರ್ಣವಾಗಿ ನಿಮ್ಮ ಜೀವಿತದ ಮೇಲೆ ಅಧಿಕಾರ ಕೊಟ್ಟು ಆತನ ಚಿತ್ತವೇ ಜರುಗಬೇಕು ಎಂದು ಆಶಿಸುವುದಾದರೆ ಖಚಿತವಾಗಿ ದೇವರು ನಿಮ್ಮನ್ನು ಅಧಿಕವಾಗಿ ಆಶೀರ್ವದಿಸ್ತಾರೆ. ಒಳ್ಳೆ ಇಬ್ಬರು ಮಕ್ಕಳನ್ನು ದೇವರು ನಮಗೆ ಅನುಗ್ರಹಿಸಿದ್ದಾರೆ. ದೇವರನ್ನೇ ಪ್ರೀತಿಸುವ ಮಕ್ಕಳನ್ನು, ದೇವರಿಗಾಗಿಯೇ ಜೀವಿಸಬೇಕು ಎಂದು ಆಶಿಸುವ ಮಕ್ಕಳನ್ನು ದೇವರು ಅನುಗ್ರಹಿಸಿದ್ದಾರೆ.
ಈ ದಿನ ಈ ದೀನ ಸೇವಕನ ಕುಟುಂಬ ದೇವರ ಚಿತ್ತದಲ್ಲಿಯೇ ಮುಳುಗಲ್ಪಟ್ಟಿರುವ ಕುಟುಂಬ ಆಗಿದೆ. ಆಶೀರ್ವದಿಸಲ್ಪಟ್ಟ ಕುಟುಂಬವನ್ನಾಗಿ ದೇವರು ನನ್ನ ಕುಟುಂಬವನ್ನು ಆಶೀರ್ವದಿಸಿದ್ದಾರೆ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಿಮ್ಮ ಜೀವಿತದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಣಯಗಳಲ್ಲಿ ಸಂಪೂರ್ಣವಾಗಿ ದೇವರ ಚಿತ್ತಕ್ಕೆ ನೀವು ವಿಧೇಯರಾಗಬೇಕು. ಅದೇ ನಿಮಗೆ ಆಶೀರ್ವಾದ, ಅದೇ ನಿಮಗೆ ಐಶ್ವರ್ಯವಾಗಿದೆ. ಜ್ಞಾನೋಕ್ತಿಗಳು 8ನೇ ಅಧ್ಯಾಯ 17-18ನೇ ವಚನ. ನನ್ನನ್ನು ಪ್ರೀತಿಸುವವರನ್ನು ನಾನು ಪ್ರೀತಿಸುತ್ತೇನೆ, ಆತುರದಿಂದ ನನ್ನನ್ನು ಹುಡುಕುವವರು ನನ್ನನ್ನು ಕಂಡುಕೊಳ್ಳುವರು. ಐಶ್ವರ್ಯವನ್ನು, ಘನತೆಯನ್ನು, ಶ್ರೇಷ್ಠವಾದ ಸಂಪತ್ತನ್ನು, ನೀತಿಯು ನನ್ನ ಬಳಿಯಲ್ಲಿ ಇರುತ್ತವೆ. ಈ ದಿನ ನಮಗೇನು ಬೇಕು ಹೇಳಿ? ನೀತಿಯಿಂದ ಜೀವಿಸಬೇಕು. ಇನ್ನೇನು ಬೇಕು ಹೇಳಿ? ಸ್ಥಿರವಾದಂತಹ ಆದಾಯ ಬೇಕು. ಹಾಗಾದರೆ ಐಶ್ವರ್ಯ, ಘನತೆ ಮಾತ್ರವಲ್ಲದೆ ಸ್ಥಿರವಾದಂತಹ ನೀತಿ ನಾವು ಅನುಭವಿಸಬೇಕಾದರೆ, ಹೊಂದಿಕೊಳ್ಳಬೇಕಾದರೆ ಏನ್ ಮಾಡಬೇಕು? ರೈಟ್? ಈಗ ಒಂದು ಕ್ಯಾರೆಕ್ಟರನ್ನು ನಿಮ್ಮ ಮುಂದೆ ನಾನು ತರುತ್ತೇನೆ. ಆ ಕ್ಯಾರೆಕ್ಟರ್ನಲ್ಲಿ ಇವೆಲ್ಲ ನಿಮಗೆ ಕಾಣಿಸುತ್ತೆ. ಐಶ್ವರ್ಯ ಕಾಣಿಸುತ್ತೆ, ಘನತೆ ಕಾಣಿಸುತ್ತೆ, ಆದಾಯ ಕಾಣಿಸುತ್ತೆ, ನೀತಿ ಕಾಣಿಸಿಕೊಳ್ಳುತ್ತೆ. ಅದು ಹೇಗೆ ಸಾಧ್ಯವಾಯಿತು ಆ ವ್ಯಕ್ತಿಯಲ್ಲಿ ಎಂದು ನೋಡೋಣ ಬನ್ನಿ. ಎರಡನೇ ಪೂರ್ವಕಾಲ ವೃತ್ತಾಂತ 26ನೇ ಅಧ್ಯಾಯ 3ನೇ ವಚನ. ಉಜ್ಜೀಯ ಆಳ್ವಿಕೆ ಆರಂಭಿಸಿದಾಗ 16 ವರ್ಷದವನಾಗಿದ್ದು ಯೆರೂಸಲೇಮಿನಲ್ಲಿ 52 ವರ್ಷಗಳವರೆಗೂ ಆಳ್ವಿಕೆ ಮಾಡಿದನು. ಉಜ್ಜೀಯ ಯೆಹೂದ ದೇಶವನ್ನು ಆಳ್ವಿಕೆ ಆರಂಭಿಸಿದಾಗ ಅವನ ವಯಸ್ಸೆಷ್ಟು ಗೊತ್ತಾ? 16 ವರ್ಷ ವಯಸ್ಸು. 16 ವರ್ಷದ ವಯಸ್ಸಿನಲ್ಲಿ ಉಜ್ಜೀಯನಿಗೆ ದೇವರು ರಾಜನಾಗಿ ಮಾಡಿದರು. ಪ್ರಿಯರೇ, 16 ವರ್ಷದ ವಯಸ್ಸಿನಲ್ಲಿ ಒಬ್ಬ ಹುಡುಗನು, ಒಬ್ಬ ಯೌವನಸ್ಥನು ರಾಜನಾಗಿ ಆಳ್ವಿಕೆ ಪ್ರಾರಂಭಿಸುವುದು ಅಷ್ಟು ಸುಲಭ ಅಂತೀರಾ? ಅಷ್ಟು ಈಸಿ ಅಂತೀರಾ? ಇಲ್ಲವೇ ಇಲ್ಲ. ಆದರೆ ಅದ್ಭುತವೇನೆಂದರೆ ಉಜ್ಜೀಯ ಒಬ್ಬ ಯೌವನಸ್ಥನಾಗಿ ಉನ್ನತವಾದ ಜವಾಬ್ದಾರಿಕೆಯನ್ನು ತನ್ನ ಮೇಲೆ ಹೊತ್ತುಕೊಳ್ಳುತ್ತಾನೆ. 52 ವರ್ಷಗಳವರೆಗೂ ಸುದೀರ್ಘ ಕಾಲ ಆಳ್ವಿಕೆ ಮಾಡುತ್ತಾನೆ. ಯೆಹೂದ ದೇಶ ಆಳ್ವಿಕೆ ಮಾಡಿದವರಲ್ಲಿ ಅತ್ಯಧಿಕ ಕಾಲ ಆಳ್ವಿಕೆ ಮಾಡಿದವನು ಮನಸ್ಸೆಯಾಗಿದ್ದಾನೆ. ಮನಸ್ಸೆ 55 ವರ್ಷಗಳವರೆಗೂ ಆಳ್ವಿಕೆ ಮಾಡಿದ್ದಾನೆ. ಉಜ್ಜೀಯ 52 ವರ್ಷ ಆಳ್ವಿಕೆ ಮಾಡುತ್ತಾನೆ. ಇವನು ಅತ್ಯಧಿಕವಾಗಿ ಹೆಚ್ಚು ಕಾಲ ಆಳ್ವಿಕೆ ಮಾಡಿದವರಲ್ಲಿ ಎರಡನೇ ಸ್ಥಾನದಲ್ಲಿದ್ದಾನೆ ಈ ಉಜ್ಜೀಯ. ಯೌವನ ತಮ್ಮ ತಂಗಿಯಂದಿರೇ, ಸಹೋದರ ಸಹೋದರಿಯರೇ, ಕೇಳಿರಿ, ನೀವು ಕೂಡ ಯೌವನ ಪ್ರಾಯದಲ್ಲಿ ಉನ್ನತವಾದ ಸ್ಥಿತಿಗೆ, ಸ್ಥಾನಕ್ಕೆ ಸೇರಲು ಸಾಧ್ಯ. ಈ ದಿನ ನೀವು calvary ಸೇವೆಯನ್ನು ನೋಡುತ್ತಾ ಇದ್ದೀರಿ. ನನಗೊಬ್ಬರು ಯಾರೋ ಒಂದು ವಿಡಿಯೋ ಕಳಿಸಿದ್ರು. ಪ್ರಪಂಚದಲ್ಲಿರುವ ಅತ್ಯಂತ ದೊಡ್ಡ 10 ಸಭೆಗಳು ಎಂಬ ಒಂದು ವಿಡಿಯೋವನ್ನು ನನಗೆ ಕಳಿಸಿದ್ರು. ಆ ವಿಡಿಯೋ ಕಳಿಸಿದಾಗ ನೋಡ್ತಾ ಇದ್ದೆ, ನಂಬರ್ 1 ಕೊರಿಯಾ ದೇಶದಲ್ಲಿರುವಂತಹ ಪಾಲ್ ಯಾಂಗಿಚೆ ಅವರ ಸಭೆ ಎಂಬುದಾಗಿ ಹೇಳ್ತಾ ಹೋದರು. ನಂಬರ್ 2 ಅಂದುಕೊಳ್ತೇನೆ, ಬಹುಶಃ ನೈಜೀರಿಯಾ ದೇಶದಲ್ಲಿ ಯಾವುದೋ ಸಭೆ ಎರಡನೇ ಸ್ಥಾನ ಎಂದು ಹೇಳಿದರು. ನಂಬರ್ 3 calvary temple hyderabad ಎಂದು ಹೀಗೆ ಆ ವಿಡಿಯೋದಲ್ಲಿ ಅವರು ಹೇಳ್ತಾ ಇದ್ರು. ಅವರು ಅಮೆರಿಕ ದೇಶದವರೋ ಇಲ್ಲವೇ ಬೇರೆ ದೇಶದವರು ಯಾರೋ ಆ ವಿಡಿಯೋ ಮಾಡಿದ್ದಾರೆ, ಮಾಡಿ ಕಳಿಸಿದ್ದಾರೆ. ನನಗೆ ಆಶ್ಚರ್ಯವೆನಿಸಿತು. 25 ಮಂದಿಯಿಂದ ಆರಂಭಿಸಲ್ಪಟ್ಟ ಒಂದು ಚಿಕ್ಕ ಸಭೆ 17 ವರ್ಷಗಳಲ್ಲಿಯೇ ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡ 3 ಸಭೆಗಳಲ್ಲಿ ಒಂದು ಸಭೆಯಾಗಿ ಹೆಸರು ಸಂಪಾದಿಸುವಂಥದ್ದು ಆಟೋಮೆಟಿಕ್ ಆಗಿ ಜರುಗಿಲ್ಲ. ಅದು ದೇವರ ಪ್ರಣಾಳಿಕೆಯಾಗಿದೆ, ದೇವರ ದರ್ಶನವಾಗಿದೆ, ದೇವರ ಉದ್ದೇಶವಾಗಿದೆ. ಅದೇ ರೀತಿ ಸೇವೆ ಹಿನ್ನೆಲೆ ಏನೆಂದರೆ, ನಾನು ಹೈದರಾಬಾದ್ಗೆ ಬಂದದ್ದು 1991ನಲ್ಲಿ ಬಂದಿದ್ದೇನೆ. 91ನಲ್ಲಿ ನಾನು ಹೈದರಾಬಾದ್ಗೆ ಬಂದಾಗ ದೇವರು ನನಗೆ ಕೊಟ್ಟ ಆತ್ಮಗಳ ಭಾರದ ನಿಮಿತ್ತ, ಜವಾಬ್ದಾರಿಕೆ ನಿಮಿತ್ತ calvary ಯೂತ್ ಮಿಷನ್ ಎಂಬ ಒಂದು ಯೂತ್ ಮೂವ್ಮೆಂಟನ್ನು, ಯೂತ್ ಆರ್ಗನೈಸೇಷನ್ ಅನ್ನು ಆರಂಭಿಸಿದೆ. ಆಗ ನನ್ನ ವಯಸ್ಸು ಸುಮಾರು 20ರಿಂದ 21 ವರ್ಷ ಆಗಿರುತ್ತೆ. 20-21 ವರ್ಷ ವಯಸ್ಸಿನಲ್ಲಿ calvary ಯೂತ್ ಮಿಷನ್ ಅನ್ನು ಸ್ಟಾರ್ಟ್ ಮಾಡಲಾಯಿತು. ಆ ಚಿಕ್ಕ ವಯಸ್ಸಿನಲ್ಲಿಯೇ ಈ ಸೇವೆಗೆ ಅಸ್ತಿವಾರ ಹಾಕಲಾಯಿತು. ನಾನು 18 ವರ್ಷ ವಯಸ್ಸಿನವನಾಗಿದ್ದಾಗಲೇ ವಾಕ್ಯ ಸಾರುವ ಮಹಾಕೃಪೆ ಕನಿಕರ ದೇವರು ನನಗನುಗ್ರಹಿಸಿದ್ದಾರೆ. ನಾನು 23-24 ವಯಸ್ಸಿನವನಾದಾಗ ದೊಡ್ಡ ದೊಡ್ಡ ಮೀಟಿಂಗ್ಸ್ಗಳಲ್ಲಿ ವಾಕ್ಯ ಸಾರುವುದಕ್ಕಾಗಿ ಆಹ್ವಾನಿಸಲ್ಪಟ್ಟಿದ್ದೇನೆ. 27 ಇಲ್ಲವೇ 27-28 ವರ್ಷದ ವಯಸ್ಸಿನಲ್ಲಿ ಇಂಗ್ಲೆಂಡ್ ದೇಶದಲ್ಲಿ ನಾನು ದೇವರ ವಾಕ್ಯವನ್ನು ಸಾರುವುದಕ್ಕಾಗಿ ಆರ್ಡಿನೇಷನ್ ಹೊಂದಿಕೊಂಡೆ. ಅತಿ ಚಿಕ್ಕ ವಯಸ್ಸಿನಲ್ಲಿಯೇ International Ministerial Council of Great Britain ಅವರು ನನಗೆ ಬಿಷಪ್ ಆಗಿ ಆರಿಸಿಕೊಂಡ್ರು. ನೀವೊಂದು ವೇಳೆ ಗೂಗಲಲ್ಲಿ ಹುಡುಕೋದಾದರೆ ಲಂಡನ್ ಗೆಜೆಟ್ ಎಂಬ ಒಂದು ನ್ಯೂಸ್ ಪೇಪರ್ ಇದೆ, ಅದನ್ನು ಕ್ಲಿಕ್ ಮಾಡಿ ನೋಡಿ. ಅದರಲ್ಲಿ ಸತೀಶ್ ಕುಮಾರ್ ಎಂದು ಸರ್ಚ್ ಮಾಡಿ ನೋಡಿ. ನ್ಯೂಸ್ ಪೇಪರ್ನಲ್ಲಿ ಅವರು ಪ್ರಕಟಣೆ ಮಾಡಿದ್ದಾರೆ, International Ministerial Council of Great Britain ಅವರ ಪರವಾಗಿ ಸತೀಶ್ ಕುಮಾರ್ ಅವರನ್ನು ನಾವು ಬಿಷಪ್ ಆಗಿ ಆರಿಸಿಕೊಂಡಿದ್ದೇವೆ ಎಂಬುದಾಗಿ ಅವರು ಪ್ರಕಟಣೆ ಮಾಡಿದ್ದಾರೆ. ನ್ಯೂಸ್ ಪೇಪರ್ನಲ್ಲಿ ಪ್ರಕಟಣೆ ಮಾಡಿ ಆ ಇನ್ಫಾರ್ಮೇಷನ್ ನನಗೆ ಕಳಿಸಿದರು. ನಾವು ನಿಮ್ಮನ್ನು ಬಿಷಪ್ ಆಗಿ ಆರಿಸಿಕೊಂಡಿದ್ದೇವೆ, ನೀವು ಬಂದು ಬಿಷಪ್ ಆಗಿ ಆರ್ಡಿನೇಷನ್ ಹೊಂದಿಕೊಳ್ಳಬೇಕೆಂದು ಹೇಳಿದ್ರು. ಇದು ಇಂದಿನ ಸ್ಟೋರಿ ಅಲ್ಲ, 20 ಇಯರ್ಸ್ ಬ್ಯಾಕೇ ದೀನ ಸೇವಕನಾದ ನಾನು ಇಂಗ್ಲೆಂಡ್ ದೇಶದಲ್ಲಿ ಬಿಷಪ್ ಆಗಿ ಆರಿಸಲ್ಪಟ್ಟೆ.
ಒಂದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ನಲ್ಲಿ. ಆದರೆ ದಯವಿಟ್ಟು ಕೇಳಿ, ಆ ದಿನ ನನಗಿರುವಂತಹ ಆಲೋಚನೆ ಏನೆಂದರೆ, ಇಷ್ಟು ಚಿಕ್ಕ ವಯಸ್ಸಲ್ಲಿ ನಾನು ಒಂದು ಇಂಟರ್ನ್ಯಾಷನಲ್ ಕೌನ್ಸಿಲ್ಗೆ ಒಬ್ಬ ಬಿಷಪ್ ಆಗಿ ಆರಿಸಲ್ಪಡೋದು, ಆ ಸ್ಥಾನ ಹೊಂದಿಕೊಳ್ಳೋದು, ಅದಕ್ಕೆ ನಾನು ಯೋಗ್ಯನೇ ಅಲ್ಲ ಎಂದು ನಾನು ಅವರಿಗೆ ರಿಪ್ಲೈ ಕೊಟ್ಟೆ. ಅವರಿಗೆ ಹೇಳಿದೆ, ನನ್ನನ್ನು ಕ್ಷಮಿಸಿರಿ, ನೀವು ನನ್ನ ಸೇವೆಯನ್ನು, ಸೇವೆಯ ಪರಿಶ್ರಮವನ್ನು ಗುರುತಿಸಿ ಗಮನಿಸಿ ನನ್ನನ್ನು ಬಿಷಪ್ ಆಗಿ ಆರಿಸಿಕೊಂಡ್ರಿ, ಆದರೆ ಅದಕ್ಕೆ ನಾನು ಯೋಗ್ಯನಲ್ಲ, ದಯವಿಟ್ಟು ನನ್ನನ್ನು ಮನ್ನಿಸಿರಿ. ನಾನು ಬಿಷಪ್ ಆಗಿ ಆರ್ಡಿನೇಷನ್ ತೆಗೆದುಕೊಳ್ಳುವುದಕ್ಕಾಗಿ ಇಂಗ್ಲೆಂಡಿಗೆ ಬರಲಿಕ್ಕಾಗೋದಿಲ್ಲ ಎಂಬುದಾಗಿ ಬಹಳ ಸುಲಭವಾಗಿ ಅದನ್ನು ತಿರಸ್ಕರಿಸಲಾಯಿತು. ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಸೇವೆ ಪ್ರಾರಂಭಿಸುವ ಕೃಪೆ ದೇವರು ಕೊಟ್ಟಿದ್ದಾರೆ. ಅತಿ ಚಿಕ್ಕ ವಯಸ್ಸಿನಲ್ಲಿಯೇ calvary ಮಿನಿಸ್ಟ್ರಿ ಪ್ರಾರಂಭಿಸುವ ಕೃಪೆ ದೇವರು ನನಗೆ ಕೊಟ್ಟಿದ್ದಾರೆ. ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಟಿವಿ ಸೇವೆ ಪ್ರಾರಂಭಿಸಿದೆ. ಅತಿ ಚಿಕ್ಕ ವಯಸ್ಸಿನಲ್ಲಿಯೇ calvary ಕಾಂತಿ ಎಂಬ ಮ್ಯಾಗಝೀನ್ ಅನ್ನು ಪ್ರಾರಂಭಿಸಲಾಯಿತು. ನಿಮಗೆ ಗೊತ್ತಿದೆಯೋ ಇಲ್ಲವೋ, ಪ್ರಪಂಚದಲ್ಲಿ ಬಹಳ ದೊಡ್ಡ ದೊಡ್ಡ ಸಭೆಗಳಿವೆ. ಆದರೆ ಅಂತಹ ದೊಡ್ಡ ದೊಡ್ಡ ಸಭೆಯ ಸಭಾಪಾಲಕರ ವಯಸ್ಸು 75-80 ವರ್ಷ ಆಗಿದೆ. ಆದರೆ 50-51 ವರ್ಷ ವಯಸ್ಸಿನಲ್ಲಿ ಇಷ್ಟು ದೊಡ್ಡ ಸಭೆಗೆ ಸಭಾಪಾಲಕನಾಗಿ ಆಗಿರೋದು ಈ ದಿನ ಪ್ರಪಂಚದಲ್ಲಿ ಎಲ್ಲಿಯೂ ಕೂಡ ಯಾವ ಒಬ್ಬ ಸೇವಕನು ಇಷ್ಟು ದೊಡ್ಡ ಸಭೆಗೆ ಈ ವಯಸ್ಸಲ್ಲಿ ಸಭಾಪಾಲಕನಾಗಿಲ್ಲ. ತಮ್ಮ ತಂಗಿಯಂದಿರೇ, ಸಹೋದರ ಸಹೋದರಿಯರೇ, ನಾನು ಹೇಳಲಿಚ್ಛಿಸುವುದೇನೆಂದರೆ, ನಮ್ಮ ಎಲ್ಲಾ ಪ್ರವರ್ತನೆಯ ಮೇಲೆ ದೇವರ ಅಧಿಕಾರಕ್ಕೆ ನಾವು ಒಪ್ಪಿಸಿಕೊಡುವುದಾದರೆ ದೇವರು ನಿಮ್ಮನ್ನು ಕೂಡ ಖಂಡಿತವಾಗಿಯೂ ಆಶೀರ್ವದಿಸಲು ಸಿದ್ಧವಾಗಿದ್ದಾರೆ ಎಂಬ ವಿಷಯವನ್ನು ಹೇಳುವ ಪ್ರಯತ್ನ ಮಾಡಿದೆ. ಉಜ್ಜೀಯ 16 ವರ್ಷದ ವಯಸ್ಸಿನಲ್ಲಿ ಅವನು ರಾಜನಾಗಿ ಆರಿಸಲ್ಪಟ್ಟ. ಅದು ದೇವರು ಅವನಿಗೆ ಕೊಟ್ಟ ಮಹಾಕೃಪೆಯಾಗಿದೆ, ಕನಿಕರವಾಗಿದೆ. ಅದೇ ಸಮಯದಲ್ಲಿ ಉಜ್ಜೀಯ ಏನ್ ಮಾಡಿದನೆಂದು ನೋಡೋಣ ಬನ್ನಿ. 8ನೇ ವಚನ, ಅವನು ಅಧಿಕವಾಗಿ ಬಲ ಅಭಿವೃದ್ಧಿಯನ್ನು ಹೊಂದಿಕೊಂಡನು, ಆದ್ದರಿಂದ ಅವನ ಕೀರ್ತಿಯು ಐಗುಪ್ತ್ಯ ದೇಶದ ಸುತ್ತಮುತ್ತಲಿನ ಮೇರೆಯವರೆಗೂ ಹಬ್ಬಿತು. 10ನೇ ವಚನ, ಇದು ಮಾತ್ರವಲ್ಲದೆ ಅವನಿಗೆ ಇಳಕಲಿನ ಪ್ರದೇಶದಲ್ಲಿಯೂ ತಪ್ಪಲ ಸೀಮೆಯಲ್ಲಿಯೂ ಅಡವಿಯಲ್ಲಿಯೂ ಪಶುಗಳ ದೊಡ್ಡ ಮಂದೆಗಳಿದ್ದದ್ದರಿಂದ ಅವನು ಅಡವಿಯಲ್ಲಿ ಬುರುಜುಗಳನ್ನು ಕಟ್ಟಿಸಿ ಹಲವು ಬಾವಿಗಳನ್ನು ತೋಡಿಸಿದನು. ಅವನು ವ್ಯವಸಾಯದಲ್ಲಿ ಇಷ್ಟವುಳ್ಳವನಾಗಿದ್ದರಿಂದ ಗುಡ್ಡ, ಫಲವತ್ತಾದ ಬೈಲು ಇವುಗಳಲ್ಲಿ ಹೊಲ ದ್ರಾಕ್ಷತೋಟಗಳ ಕೆಲಸ ಮಾಡುವವರನ್ನು ನೇಮಿಸಿದನು. ಒಂದು ಕಡೆ ಕೀರ್ತಿ, ಮತ್ತೊಂದು ಕಡೆ ಐಶ್ವರ್ಯ. 15ನೇ ವಚನ, ಇದಲ್ಲದೆ ಅವನು ಬಾಣಗಳನ್ನು ದೊಡ್ಡ ಕಲ್ಲುಗಳನ್ನು ಎಸೆಯುವುದಕ್ಕಾಗಿ ಜಾಣರ ಕಲ್ಪನೆಯ ಮೇರೆಗೆ ಯಂತ್ರಗಳನ್ನು ಮಾಡಿಸಿ ಅವುಗಳನ್ನು ಯೆರೂಸಲೇಮಿನಲ್ಲಿ ಬುರುಜುಗಳ ಮೇಲೆಯೂ ಆಳುವೇರಿಗಳ ಮೇಲೆಯೂ ಇಡಿಸಿದನು. ಅವನು ಸ್ಥಿರಪಡುವವರೆಗೂ ದೇವರ ಆಶ್ಚರ್ಯವಾದ ಸಹಾಯವನ್ನು ಹೊಂದಿದನು. ಆದುದರಿಂದ ಅವನ ಕೀರ್ತಿಯು ದೂರದವರೆಗೂ ಹಬ್ಬಿತು. ಒಂದು ಕಡೆ ಐಶ್ವರ್ಯವಿದೆ, ಇನ್ನೊಂದು ಕಡೆ ಘನತೆ ಇದೆ.
ಇವೆಲ್ಲವುಗಳನ್ನು ಕೂಡ ಉಜ್ಜೀಯ ತನ್ನ ಜೀವಿತದಲ್ಲಿ ಅನುಭವಿಸಿದ. ಹೇಗೆ ಸಾಧ್ಯವಾಯಿತು? That's the question. ಹೇಗೆ ಸಾಧ್ಯವಾಯಿತು? ಘನತೆ, ಕೀರ್ತಿ, ಆಸ್ತಿ, ಐಶ್ವರ್ಯ, ಹೆಸರು, ಪ್ರಖ್ಯಾತಿ, ಸ್ಥಿರತೆ. ನಾವು ಓದಿದೇವಲ್ಲವೇ, ಅವನು ಸ್ಥಿರಪಡುವವರೆಗೂ ಅವನಿಗೆ ದೇವರ ಆಶ್ಚರ್ಯವಾದ ಸಹಾಯ ದೊರಕಿರುವುದರಿಂದ ಅವನ ಕೀರ್ತಿಯು ದೂರದವರೆಗೂ ಹಬ್ಬಿತು. ದೊಡ್ಡ ಹೆಸರು, ದೊಡ್ಡ ಘನತೆ, ದೊಡ್ಡ ಕೀರ್ತಿ ಪಡೆದ, ದೊಡ್ಡ ಐಶ್ವರ್ಯ, ಸ್ಥಿರವಾದ ಆದಾಯ ಹೊಂದಿದ. ಇದೆಲ್ಲದಕ್ಕೆ ಕಾರಣ ಗೊತ್ತಾ? ನೋಡೋಣ ಬನ್ನಿ. 3ನೇ ವಚನ ಓದುತ್ತಿದ್ದೇನೆ. ಉಜ್ಜೀಯನು ಆಳ್ವಿಕೆ ಮಾಡಲು ಆರಂಭಿಸಿದಾಗ 16 ವರ್ಷದವನಾಗಿದ್ದು ಯೆರೂಸಲೇಮಿನಲ್ಲಿ 52 ವರ್ಷಗಳವರೆಗೂ ಆಳ್ವಿಕೆ ಮಾಡಿದನು. ಅವನ ತಾಯಿ ಯೆರೂಸಲೇಮಿನ ನಿವಾಸಿಯಾಗಿದ್ದಳು. ಅವಳ ಹೆಸರು ಏಕೊಲ್ಯ. ಅವನು ತನ್ನ ತಂದೆಯಾದ ಅಮಾಚ್ಯನಂತೆ ಯೆಹೋವನ ಚಿತ್ತಾನುಸಾರವಾಗಿ ಯೆಹೋವನ ದೃಷ್ಟಿಯಲ್ಲಿ ಯಥಾರ್ಥವಾಗಿಯೂ ನಡೆದುಕೊಂಡನು. ಹೇಳಿರಿ ಈಗ ಕಾರಣ ಏನೆಂದು? ಯಾಕೆ ಅವನಿಗೆ ಅಷ್ಟೊಂದು ಘನತೆ ಸಿಕ್ಕಿತು? ಯಾಕೆ ಅವನಿಗೆ ಅಷ್ಟೊಂದು ಐಶ್ವರ್ಯ ಸಿಕ್ಕಿತು? ಯಾಕೆ ಅವನಿಗೆ ಅಷ್ಟೊಂದು ಸ್ಥಿರವಾದ ಆದಾಯ ದೊರಕಿತು? ಕಾರಣವೇನೆಂದರೆ ಬೈಬಲ್ ಹೇಳುತ್ತದೆ ಏನೆಂದು ನೋಡಿ. 4ನೇ ವಚನದಲ್ಲಿ ಏನಿದೆ? ಯೆಹೋವನ ದೃಷ್ಟಿಯಲ್ಲಿ ಯಥಾರ್ಥನಾಗಿ ನಡೆದುಕೊಂಡನು. ಒಬ್ಬ ವ್ಯಕ್ತಿ ಆಶೀರ್ವದಿಸಲ್ಪಡಬೇಕಾದರೆ, ಒಬ್ಬ ವ್ಯಕ್ತಿ ಧನಘನತೆಯನ್ನು ಹೊಂದಿಕೊಳ್ಳಬೇಕಾದರೆ, ಸ್ಥಿರವಾದ ಆದಾಯ ಹೊಂದಿಕೊಳ್ಳಬೇಕಾದರೆ, ಸ್ಥಿರತೆ ಹೊಂದಿಕೊಳ್ಳಬೇಕಾದರೆ, ತನ್ನ ಉದ್ಯೋಗದಲ್ಲಾಗಿರ್ಬೋದು, ತನ್ನ ವ್ಯಾಪಾರದಲ್ಲಾಗಿರ್ಬೋದು, ತನ್ನ ಜೀವಿತದಲ್ಲಾಗಿರ್ಬೋದು, ತನ್ನ ಕುಟುಂಬದಲ್ಲಾಗಿರಬಹುದು, ಸ್ಥಿರತೆ ಹೊಂದಬೇಕಾದರೆ ಹೇಗೆ ಸಾಧ್ಯ ಎಂಬ ಪ್ರಶ್ನೆ ನಿಮಗಿರುವುದಾದರೆ ಅದಕ್ಕೆ ಉತ್ತರ ಬೈಬಲ್ನಲ್ಲಿದೆ. ಯಥಾರ್ಥವಾದ ಹೃದಯವೇ ಉತ್ತರ ಆಗಿದೆ. ದೇವರು ನಮ್ಮನ್ನು ಆಶೀರ್ವದಿಸಲು ಸಿದ್ಧವಾಗಿದ್ದಾರೆ. ಐಶ್ವರ್ಯವನ್ನು, ಘನತೆಯನ್ನು, ಸ್ಥಿರವಾದ ಆದಾಯವನ್ನು, ಆತನ ನೀತಿಯನ್ನು ನಮಗೆ ಅನುಗ್ರಹಿಸಲು ದೇವರು ಸಿದ್ಧವಾಗಿದ್ದಾರೆ. ಆದರೆ ನಾವು ಸಿದ್ಧವಾಗಿದ್ದೇವಾ? ಬನ್ನಿ ಪ್ರಾರ್ಥಿಸೋಣ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ದಿವ್ಯನಾದ ತಂದೆಯೇ, ಈ ದಿನ ಮತ್ತೊಂದು ಶ್ರೇಷ್ಠವಾದ ಸಂದೇಶದಿಂದ ನಮ್ಮೊಂದಿಗೆ ಮಾತಾಡಿದ್ದಕ್ಕಾಗಿ ನಿಮಗೆ ವಂದನೆಗಳು. ನಿಮ್ಮನ್ನೇ ಆಶ್ರಯಿಸುವ ಮನಸ್ಸು ಕೊನೆಯ ಉಸಿರಿನವರೆಗೂ ನಮಗೆ ದಯಪಾಲಿಸಿರಿ. ದೇವರೇ, ಸಮೃದ್ಧಿ ನಮ್ಮನ್ನು ನಿಮ್ಮಿಂದ ಎಂದಿಗೂ ದೂರ ಮಾಡಬಾರದು. ಸ್ಥಿರವಾದ ಆದಾಯ ನಮ್ಮನ್ನು ಗರ್ವಿಷ್ಠರನ್ನಾಗಿ ಎಂದಿಗೂ ಮಾರ್ಪಡಿಸಬಾರದು. ನಮಗೆ ಏನೇ ಇದ್ದರೂ ಏನೇ ಇಲ್ಲದಿದ್ದರೂ ಪ್ರತಿನಿತ್ಯವೂ ನಿಮ್ಮ ಮೇಲೆ ಆಧಾರಗೊಳ್ಳುವ ಜೀವಿತ ನಮಗೆ ದಯಪಾಲಿಸಿರಿ. ಕೊನೆ ಉಸಿರಿನವರೆಗೂ ದೇವರೇ ನಿಮ್ಮನ್ನು ಹೊಂದಿಕೊಂಡ ಬದುಕು ನಮಗೆ ದಯಪಾಲಿಸಿರಿ ಎಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ಈ ದಿನ calvary ಸ್ವರವನ್ನು ಕೋಟ್ಯಾಂತರ ಜನ ವೀಕ್ಷಿಸುತ್ತಿದ್ದಾರೆ. ಕೇವಲ ತೆಲುಗು ಭಾಷೆಯಲ್ಲಿ ಮಾತ್ರವಲ್ಲ, ತಮಿಳು ಭಾಷೆಯಲ್ಲಿ ತಮಿಳುನಾಡಿನಲ್ಲಿ, Kannada ಭಾಷೆಯಲ್ಲಿ ಕರ್ನಾಟಕದಲ್ಲಿ, ಮಲಯಾಳಂ ಭಾಷೆಯಲ್ಲಿ ಕೇರಳದಲ್ಲಿ, ಒರಿಯಾ ಭಾಷೆಯಲ್ಲಿ ಒರಿಸ್ಸಾದಲ್ಲಿ, ಮರಾಠಿ ಭಾಷೆಯಲ್ಲಿ ಮಹಾರಾಷ್ಟ್ರದಲ್ಲಿ, ಬೆಂಗಾಲಿ ಭಾಷೆಯಲ್ಲಿ ಪಶ್ಚಿಮ ಬಂಗಾಳದಲ್ಲಿ, ಪಂಜಾಬ್ ಭಾಷೆಯಲ್ಲಿ ಪಂಜಾಬ್ನಲ್ಲಿ, ಭೋಜ್ಪುರಿ ಭಾಷೆಯಲ್ಲಿ ಬಿಹಾರ್ನಲ್ಲಿ, ಹಿಂದಿ ಭಾಷೆಯಲ್ಲಿ ನಾರ್ತ್ ಇಂಡಿಯಾದಲ್ಲಿ, ಉರ್ದು ಭಾಷೆಯಲ್ಲಿ ಜಮ್ಮು ಕಾಶ್ಮೀರ್, ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಗಲ್ಫ್ ಕಂಟ್ರೀಸ್ಗಳಲ್ಲಿ, ನೇಪಾಳ್ ಭಾಷೆಯಲ್ಲಿ, ಆಸಾಂ ಭಾಷೆಯಲ್ಲಿ, ತೆಲುಗುವಿನಲ್ಲಿ, ಹೀಗೆ ಭಾರತ ದೇಶದಲ್ಲಿರುವಂತಹ ಪ್ರಧಾನ ಭಾಷೆಗಳಲ್ಲಿ ಯೇಸುಕ್ರಿಸ್ತನ ಕುರಿತಾದ ಪ್ರೀತಿ ಸುವಾರ್ತೆಯನ್ನು ಪ್ರತಿ ಭಾಷೆಯಲ್ಲಿ ಸಾರುತ್ತಿರುವಂತಹ ಮೊಟ್ಟ ಮೊದಲ ಸಭೆ ಈ ಭಾರತ ದೇಶ ಚರಿತ್ರೆಯಲ್ಲಿಯೇ ನಮ್ಮ calvary temple ಆಗಿದೆ. ಯಾಕೆ ಇಷ್ಟೊಂದು ಸುವಾರ್ತೆ ಪ್ರಕಟಿಸುತ್ತಾ ಇದ್ದೇವೆ? ಯಾಕೆ ಇಷ್ಟೊಂದು ಭಾಷೆಗಳಲ್ಲಿ ಸುವಾರ್ತೆ ತಲುಪಿಸಬೇಕೆಂದು ತವಕಿಸುತ್ತಿದ್ದೇವೆ? ದಯವಿಟ್ಟು ಕೇಳಿ. ರೋಮಪುರದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 13ನೇ ವಚನ ಹೇಳುವುದೇನೆಂದರೆ, ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೇ ರಕ್ಷಣೆಯಾಗುವುದು. ಯಾರು ರಕ್ಷಿಸಲ್ಪಡುತ್ತಾರಂತೆ? ಕರ್ತನ ನಾಮದಲ್ಲಿ ಪ್ರಾರ್ಥನೆ ಮಾಡುವಂಥವರು ರಕ್ಷಿಸಲ್ಪಡುತ್ತಾರೆ. ಯಾರಾದರೂ ರಕ್ಷಿಸಲ್ಪಡಬೇಕು, ತಾವು ಮಾಡಿದ ಪಾಪದಿಂದ ಬಿಡುಗಡೆ ಹೊಂದಬೇಕಾದರೆ ಯೇಸುವಿಗೆ ಪ್ರಾರ್ಥಿಸಬೇಕು. ಯೇಸುವಿಗೆ ಪ್ರಾರ್ಥಿಸಬೇಕಾದರೆ ಯೇಸುವಿನಲ್ಲಿ ನಂಬಿಕೆ ಇಡಬೇಕು. ಯೇಸುವಿನಲ್ಲಿ ನಂಬಿಕೆ ಇಡಬೇಕಾದರೆ ಯೇಸುವಿನ ಕುರಿತಾಗಿ ಕೇಳಬೇಕು. ಯೇಸುವಿನ ಕುರಿತು ಕೇಳಬೇಕಾದರೆ ಯಾರಾದರೂ ಕೇಳುವಂತೆ ಮಾಡಬೇಕು. ಯಾರಾದರೂ ಒಬ್ಬರು ಕೇಳುವಂತೆ ಮಾಡಬೇಕಾದರೆ ಹಾಗೆ ಕೇಳುವಂತೆ ಮಾಡುವವರಿಗೆ ಯಾರಾದರೂ ಒಬ್ಬರು ಕಳುಹಿಸಬೇಕು. calvary ಸ್ವರಕ್ಕೆ ಸಹಾಯ ಮಾಡುವಂತಹ ನೀವೆಲ್ಲ ಏನ್ ಮಾಡ್ತಿದ್ದೀರಿ ಗೊತ್ತಾ? ಈ ದೀನ ಸೇವಕನು ಸಾರುವಂತಹ ಸುವಾರ್ತೆಯ ಹಿಂದೆ ಇದ್ದುಕೊಂಡು ಪ್ರಕಟಿಸುವಂತೆ ಮಾಡುತ್ತಿದ್ದೀರಿ. ನಾನು ಸಾರುವಂತಹ ಈ ಸಂದೇಶಗಳು 17 ಭಾಷೆಗಳಲ್ಲಿ ಭಾರತ ದೇಶದ 4 ದಿಕ್ಕುಗಳಲ್ಲಿ ಸಾರಲ್ಪಡ್ತಿದೆ. ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ನಮ್ಮ ಬಲಗಡೆಯಲ್ಲಿರುವ ಬಾಂಗ್ಲಾದೇಶಲ್ಲಾಗಿರ್ಬೋದು, ನಮ್ಮ ಕೆಳಭಾಗದಲ್ಲಿರುವ ಶ್ರೀಲಂಕಾದಲ್ಲಿ, ಮೇಲಿರುವಂತಹ ನೇಪಾಲ್ನಲ್ಲಿ, ಎಡಭಾಗದಲ್ಲಿರುವ ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಗಲ್ಫ್ ಕಂಟ್ರೀಸ್ಗಳಲ್ಲಿ ಈ ದಿನ calvary ಸ್ವರ ಪ್ರಸಾರವಾಗುತ್ತಾ ಇದೆ. ಅವರು ಮಾತಾಡುವಂತಹ ಭಾಷೆಯಲ್ಲಿಯೇ. ಕೇವಲ ನಮ್ಮ ದೇಶದಲ್ಲಿ ಮಾತ್ರವಲ್ಲ, ನಮ್ಮ ದೇಶದ ಸುತ್ತಲಿರುವಂತಹ ದೇಶಗಳಲ್ಲಿ ಸುವಾರ್ತೆ ಸಾರುತ್ತಾ ಇದ್ದೇವೆ. ಮುಂದ್ಬರುವಂತಹ ದಿನಗಳಲ್ಲಿ ಏಷ್ಯಾ ಖಂಡದಲ್ಲಿರುವಂತಹ ಪ್ರತಿ ದೇಶಕ್ಕೆ ಸುವಾರ್ತೆ ಸಾರುವಂತಹ ಸಭೆಯಾಗಿ ನಮ್ಮ ಸಭೆಯನ್ನು ದೇವರು ಆಶೀರ್ವದಿಸಬೇಕು ಎಂದು ನಾವು ಪ್ರಾರ್ಥಿಸುವವರಾಗಿರಬೇಕು. ನಾವು ತಿಳಿದುಕೊಂಡಿರುವ ಸತ್ಯವನ್ನು ತಿಳಿಸಲಾರದೇ ಇರುವುದಾದರೆ ಎಷ್ಟು ನಷ್ಟ. ಒಂದು ನಿರ್ಣಯ ತೆಗೆದುಕೊಳ್ಳಿ, ನಾನು ರಕ್ಷಿಸಲ್ಪಟ್ಟಿರುವುದಾದರೆ ಯಾರೋ ಒಬ್ಬರು ನನಗೆ ಯೇಸುವಿನ ಬಗ್ಗೆ ತಿಳಿಸಿದ್ರು. ಹಾಗೆಯೇ ನಶಿಸಿ ಹೋಗುವಂಥವರು ರಕ್ಷಿಸಲ್ಪಡಬೇಕಾದರೆ ನಮಗೆ ಇಷ್ಟು ಚೆನ್ನಾಗಿ ವಾಕ್ಯ ಸಾರುವಂತಹ ದೀನ ಸೇವಕರನ್ನು ದೇವರು ನಮ್ಗೆ ಕೊಟ್ಟಿದ್ದಾರೆ. ವಾಕ್ಯ ಬಹು ವಿವರವಾಗಿಯೂ, ವಾಕ್ಯ ಬಹು ಅರ್ಥಗರ್ಭಿತವಾಗಿಯೂ, ಎಲ್ಲರೂ ಅರ್ಥ ಮಾಡಿಕೊಳ್ಳುವ ವಿಧಾನದಲ್ಲಿಯೂ ವಾಕ್ಯ ಸಾರುವಂತಹ ಸೇವಕರನ್ನು ದೇವರು ನಮ್ಗೆ ಕೊಟ್ಟಿದ್ದಾರೆ. ಈ ಸೇವಕರಿಗೆ ಸಹಾಯ ಮಾಡುವುದಾದರೆ, ಇಂತಹ ಸಂದೇಶವನ್ನು ಅನೇಕ ಲಕ್ಷಾಂತರ ಜನರು ಕೇಳುವಂತೆ ಮಾಡುವುದಾದರೆ ಅನೇಕರ ಜೀವಿತಗಳು ಬದಲಾಗುತ್ತವೆ ಎಂಬ ನಂಬಿಕೆ ಖಂಡಿತವಾಗಿ ನಿಮ್ಮೆಲ್ಲರಿಗೆ ಇದ್ದೇ ಇರುತ್ತೆ.
ಆ ನಂಬಿಕೆಯುಳ್ಳ ಸಹೋದರ ಸಹೋದರಿಯರೇ, ಅದನ್ನು ಕ್ರಿಯೆಯಲ್ಲಿಡಿರಿ, ಸುವಾರ್ತೆ ತಲುಪಿಸಿರಿ. ಕರ್ತನ ನಾಮದಲ್ಲಿ ಪ್ರಾರ್ಥಿಸುವವರೆಲ್ಲರಿಗೆ ಏನಾಗುತ್ತೆ? ರಕ್ಷಣೆ ಉಂಟಾಗ್ತದೆ. ಹಾಗೆ ಪ್ರಾರ್ಥಿಸಬೇಕಾದರೆ ನಂಬಿಕೆ ಇಡಬೇಕು. ಹಾಗೆ ನಂಬಿಕೆ ಇಡಬೇಕಾದರೆ ಕೇಳಬೇಕು. ಕೇಳಬೇಕಾದರೆ ಯಾರಾದರೂ ಒಬ್ಬರು ಕೇಳುವಂತೆ ಮಾಡಬೇಕು. ಕೇಳುವಂತೆ ನನ್ನಂತಹ ಸೇವಕರು ಮಾಡಬೇಕಾದರೆ ನನ್ನ ಹಿಂದೆ ಇದ್ದುಕೊಂಡು ಏನು ಮಾಡಬೇಕು? ಈ ಸೇವಕನ ಸ್ವರವನ್ನು ಅನೇಕ ಭಾಷೆಗಳಲ್ಲಿ ತರ್ಜುಮೆ ಮಾಡಿ ಕೇಳುವಂತೆ ಮಾಡಬೇಕು. ನಾನೇನು ಮಾಡಬಲ್ಲೆನೋ ಬಹುಶಃ ಅದು ನೀವು ಮಾಡಲಾರದೇ ಇರಬಹುದು. ನೀವೇನನ್ನು ಮಾಡಬಲ್ಲಿರೋ ಬಹುಶಃ ಅದನ್ನು ನಾನು ಮಾಡಲಿಕ್ಕಾಗದೇ ಇರಬಹುದು. ನೀವು ನಾನು ಒಟ್ಟಿಗೆ ಸೇರುವುದಾದರೆ ಲೋಕಕ್ಕೆ ಸುವಾರ್ತೆಯನ್ನು ತಲುಪಿಸಬಹುದು. ಹಾಗಾಗಿ ಒಂದು ತೀರ್ಮಾನ ತೆಗೆದುಕೊಳ್ಳಿ. ದೇವರು ನಿಮಗೆ ಕೊಟ್ಟ ಸಾಮರ್ಥ್ಯದ ಮೇರೆಗೆ ತಿಂಗಳಿಗೊಂದು ಸಾರಿ ಆಗಲಿ, ಇಲ್ಲವೇ 2 ತಿಂಗಳಿಗೊಂದು ಸಾರಿ ಆಗಲಿ, ಇಲ್ಲವೇ 3 ತಿಂಗಳಿಗೊಂದು ಸಾರಿ ಆಗಲಿ, ಇಲ್ಲವೇ ದೇವರು ನಿಮ್ಮ ಜೀವಿತದಲ್ಲಿ ಶುಭ ಕಾರ್ಯಗಳನ್ನು ಮಾಡುವಾಗ, ಆಶೀರ್ವಾದಗಳನ್ನು ಅನುಗ್ರಹಿಸಿದಾಗ ಕೃತಜ್ಞತೆಯುಳ್ಳವರಾಗಿ ಸುವಾರ್ತೆಗೆ ದಾನ ಮಾಡಿರಿ. ಪ್ರತಿ ಶನಿವಾರ ನಮ್ಮ calvary ಟೆಂಪಲ್ನಲ್ಲಿ ಸ್ಪಾನ್ಸರ್ಸ್ ಮೀಟ್ ಇರುತ್ತೆ. ಆ ಸ್ಪಾನ್ಸರ್ಸ್ ಮೀಟ್ನಲ್ಲಿ ಪಾಲ್ಗೊಳ್ಳಿರಿ, ಬನ್ನಿರಿ, ಎಲ್ಲರೂ ಸೇರಿ ಕ್ರಿಸ್ತನ ಸುವಾರ್ತೆಯನ್ನು, ಕ್ರಿಸ್ತನ ಪ್ರೀತಿಯಿಂದ ಕೂಡಿದ ಸುವಾರ್ತೆಯನ್ನು ಲೋಕಕ್ಕೆ ಸಾರಿ ಹೇಳುವ ಪ್ರಯತ್ನ ಮಾಡೋಣ. ಇದು ನಮ್ಮ ಜವಾಬ್ದಾರಿಕೆಯಾಗಿದೆ ಎಂದು ಮರೆಯಬೇಡಿರಿ. ನಮ್ಮ ವಿಳಾಸ Calvary, post box number 30, Kukatpally, Hyderabad.